Hi friends, welcome to Rajini Express. ನಾನು ರಜನಿ. ಒಂದು ದಿನದಲ್ಲಿ ನಾನು ಜಾಸ್ತಿ ವಿಡಿಯೋಸ್ ಅಪ್ಲೋಡ್ ಮಾಡೋದ್ರಿಂದ ನೋಟಿಫಿಕೇಷನ್ಗಳು ನಿಮಗೆ ಬರಲ್ಲ, ಆಯಿತಾ? ಅದರಿಂದ ಈ ವಿಡಿಯೋ ಎಲ್ಲಾದರೂ ಕಳೆದೋಗ್ಬೋದು. ನೀವೆಲ್ಲರೂ ಪ್ರಾಮಾಣಿಕವಾಗಿ ಶೇರ್ ಮಾಡಿದ್ರೆ ಮ್ಯಾಕ್ಸಿಮಮ್ ಜನಕ್ಕೆ ತಲುಪುತ್ತೆ. ಯಾಕಂದರೆ ನಂದು ಯೂಟ್ಯೂಬ್ ಸ್ವಲ್ಪ ಡೌನಲ್ಲೂ ಬೇರೆ ಇದೆ, ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ಹೆಂಗೋ ಓಡುತ್ತೆ, ಅದ್ರ ಬಗ್ಗೆ ನನಗೆ ಡೌಟ್ ಇಲ್ಲ. ಪ್ರತಿ ವಿಡಿಯೋ ಎಂಡಿಂಗಲ್ಲೂ ನಾನು ಹೇಳ್ತಾ ಇದ್ದೆ, ಇದೇ ಡಿಸೆಂಬರ್ 23ನೇ ತಾರೀಕು ಕಾಟೇರ ಅದು ಪ್ರೀ ರಿಲೀಸ್ ಈವೆಂಟ್ ನಡೆಯುತ್ತೆ, ಎಲ್ಲರೂ ಫ್ರೀ ಮಾಡ್ಕೊಬಿಡಿ ಅಂತ. ಇದೀಗ ಟೀಮ್ ಅವರೇ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಅದರಲ್ಲೂ ಖುದ್ದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅವ್ರ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಹಾಕ್ಕೊಂಡಿದ್ದಾರೆ. ಏನಂತ ಅದನ್ನು ಓದ್ಬಿಡ್ತೀನಿ ನಾನು. ರೈತರ ದಿನದಂದೇ ನಮ್ಮ ಕಾಟೇರ ಚಿತ್ರದ ಪ್ರೀ ರಿಲೀಸ್ ಈವೆಂಟ್ ಮಂಡ್ಯದಲ್ಲಿ ನಡೆಯಲಿದೆ. ಈ ವಿಶೇಷ ದಿನದಂದೇ ನಮ್ಮ ಚಿತ್ರದ ರೈತರ ಹಾಡನ್ನು ನಾವು ಬಿಡುಗಡೆಗೊಳಿಸ್ತಾ ಇದ್ದೀವಿ. ಯಾವ ಜಾಗ ಅಂತ ಹೇಳಿದ್ರೆ ಮಂಡ್ಯದಲ್ಲಿ ಬಾಯ್ಸ್ ಕಾಲೇಜ್ ಗ್ರೌಂಡು, ಸಂಜೆ 5 ಗಂಟೆಯ ನಂತರ ಅಂತ ಹೇಳಿ ಹಾಕೊಂಡಿದ್ದಾರೆ. ಹಾಗಾದರೆ ಡಿಸೆಂಬರ್ 23 ಶನಿವಾರ ಸಂಜೆ ಎಲ್ಲರೂ ರೆಡಿನಾ? ಎಲ್ಲ ಅಭಿಮಾನಿಗಳು, ಅದರಲ್ಲೂ ಎಸ್ಪೆಷಲಿ ಮಂಡ್ಯ ಸುತ್ತಮುತ್ತ ಇರೋರು, ಮೈಸೂರು ಆ ಕಡೆ ಈ ಕಡೆ ಹತ್ರ ಇರೋರು ಎಲ್ಲರೂ ಬನ್ನಿ ಈ ಕಾರ್ಯಕ್ರಮಕ್ಕೆ ಬಂದು ಅದ್ಧೂರಿಯಾಗಿ ಕಾಟೇರದು ಪ್ರೀ ರಿಲೀಸ್ ಈವೆಂಟ್ನ ಸೆಲೆಬ್ರೇಟ್ ಮಾಡಿ, ಆಯಿತಾ? ನಮ್ಮ ಚಾನಲಲ್ಲಿ ಹಾಕ್ತೀನಿ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಕಾಯ್ತಾ ಇರ್ತಾರೆ ಅಭಿಮಾನಿಗಳು. ಅಂಥವ್ರಿಗೆ ಒಂದು ವಿಷಯ, 23, 24 ಒಂದು ದೇವರ ಕಾರ್ಯಕ್ರಮ ಇದೆ, ಆಯಿತಾ? ಅದು ತುಂಬ ದಿನದಿಂದನೇ ನಿಗದಿಯಾಗಿದ್ದಿದ್ದು. ಆ ಕಾರ್ಯಕ್ರಮಕ್ಕೆ ನಾನು ಹೋಗಬೇಕಾಗತ್ತೆ, ತುಂಬ ಕೆಲಸ ಇರುತ್ತೆ, ತುಂಬ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಹಾಗಾಗಿ ಈ ಜಾಗಕ್ಕೆ ಬರೋಕ್ಕಾಗಲ್ಲ, ಕವರ್ ಮಾಡೋಕ್ಕಾಗಲ್ಲ. ಆದರೆ ಯೋಚನೆ ಮಾಡಬೇಡಿ, ಆಯಿತಾ? ಇದು ಮಂಡ್ಯ ಆಗಿರೋದ್ರಿಂದ ತುಂಬ ಜನ ಯೂಟ್ಯೂಬರ್ಸ್ ಬರ್ತಾರೆ ಅಲ್ಲಿ ವೀಡಿಯೋಸ್ ಮಾಡೋಕ್ಕೆ, ಕವರ್ ಮಾಡೋಕ್ಕೆ. ಆಮೇಲೆ ಯಾವುದಾದ್ರೂ ಯೂಟ್ಯೂಬ್ ಚಾನಲಲ್ಲಿ ಲೈವ್ ಕೂಡ ಕೊಡ್ತಾರೆ, ಚಾನಲ್ಗಳಲ್ಲೂ ಬಹುಶಃ ಹಾಕ್ತಾರೆ. ನಿಮಗೆಲ್ಲೂ ಕರೆಕ್ಟಾಗಿ ಸಿಕ್ಕಲಿಲ್ಲ ಅಂತಂದರೆ ಅಲ್ಲಿಂದ ಬಂದಮೇಲೆ ನನಗೆ ಗೊತ್ತು ಎಲ್ಲಾದರೂ ಲೈವ್ ಕೊಟ್ಟೇ ಕೊಟ್ಟಿರ್ತಾರೆ. ಅದನ್ನು ಮತ್ತೆ ಡೌನ್ಲೋಡ್ ಮಾಡಿಕೊಂಡು ತಿರ್ಗಾ ನಮ್ಮ ಚಾನಲಲ್ಲಿ ಎಲ್ಲನೂ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಆಯಿತಾ? ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.